ನೀವು ನಿಜವಾದ ಹೀರೋ ಸರ್. ಹಾಗಾಗಿ ನೀವು ಇವತ್ತು ಈ ಸಿನಿಮಾದ ಹೀರೋ ರಿವೀಲ್ ಮಾಡ್ತಿದ್ದೀರಾ ಅಂದ್ರೆ ಇದಕ್ಕಿಂತ ಒಂದು ಅದ್ಭುತವಾದಂತ ಕ್ಷಣ ಮತ್ತೊಂದಿಲ್ಲ. ಆದರೆ ಅದಕ್ಕೂ ಮುಂಚೆ ಒಂದು ಚಿಕ್ಕ ಟಾಸ್ಕ್ ಇದೆಯಂತೆ, ಅದನ್ನ ನಮ್ಮ ನಿರ್ದೇಶಕರು ನಿರ್ಮಾಪಕರು ನಿಮಗೆ ಕೊಡ್ತಾರೆ. ಆ ರಿಸ್ಕ್ ನಾನ್ ತಗೊಳ್ತಾ ಇಲ್ಲ, ಹಾಗಾಗಿ ಓವರ್ ಟು you sir.
ಅಂದ್ರೆ ಒಂದು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದಕ್ಕೆ ತುಂಬಾ ಒಂದು ಒಳ್ಳೆ ರೀಸನ್ ಇದೆ. ಸುದೀಪ್ ಸರೇ ಬೇಕು ಅಂತ ತುಂಬಾ ದಿನದಿಂದ ನಾನು ವೇಟ್ ಮಾಡಿ ಸರ್ಗೆ ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡಿ ಆ, ಸುದೀಪ್ ಸರ್ನೇ ಈ ಇವೆಂಟ್ ಕರೆಸಿದ್ದು ತುಂಬಾ ಒಂದು ರೀಸನ್ ಇದೆ. ಅವ್ರು ಬಂದು ಒಪ್ಕೊಂಡಿದ್ದು ತುಂಬಾ ದೊಡ್ಡ ಖುಷಿ ಇದೆ. ಈ ಒಂದು ಇವೆಂಟ್ ನ ಲಾಂಚ್ ಮಾಡೋಕ್ಕಿಂತ ಮುಂಚೆ ಮತ್ತು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಒಂದು ವಿಡಿಯೋನ, ಆ ವಿಡಿಯೋನ ಒಂದು ಏನು ನಾವು ರಾಮರಸ ಅಂತ ಏನ್ ಟೈಟ್ಲ್ ಇಟ್ಟಿದೀವಿ, ಈ ಕತೆ ಅರ್ಥ ಆಗ್ಬೇಕಂದ್ರೆ ಆ ರಸ ಕುಡಿದ್ರೆ ಈ ಕತೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅದೊಂದು ರಾಮರಸನ ಸರ್
ನಾನು ಅದಕ್ಕೆ ಹೇಳಿದ ಆ ರಿಸ್ಕ್ ನಾನು ತಗೊಳ್ಳೋದಿಲ್ಲ, ಅದನ್ನ ನಿರ್ಮಾಪಕರಿಗೆ ಆ ಟಾಸ್ಕ್ ಕೊಡ್ತೀನಿ ಅಂತ.
ಏ ಸ್ವಲ್ಪ ಹಿಂದೆ ಬನ್ರಮ್ಮ.
ಜೋರಾದ ಚಪ್ಪಾಳೆ ಬರ್ಲಿ.
ನೋಡಿದ್ಮೇಲೆ ಲಾಂಚ್.
ಅಲ್ಲ, ಅಂಬರೀಷ್ ಅಣ್ಣ ಇಷ್ಟೊತ್ತಲ್ಲಿ ಹೇಳ್ತಿದ್ದಿದ್ದು.
ಓಕೆ, announce.
Announce
Mahesh Mahesh ಗೆಳೆಯ.